ಬರೆವಾ ಮನಸ್ಸುಗಳ ಭಾವಯಾನ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ ಪ್ರೇಮಯಾನ. ಬರೆವಾ ಮನಸ್ಸುಗಳ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ.
ನಮಸ್ಕಾರ, ನಾನು ಗುಂಡೂರು ಪವನ್ ಕುಮಾರ್. ಆತ್ಮೀಯರೇ, ಹೊಸ ಪುಸ್ತಕಗಳು ನಿತ್ಯ ನಿರಂತರ ಕನ್ನಡದಲ್ಲಿ ಪ್ರಕಟ ಆಗ್ತಾ ಇರ್ತವೆ. ಅವುಗಳ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಸುವುದರ ಮುಖಾಂತರ ನಿಮಗೆ ಒಂದು ಪುಸ್ತಕದ ಲೋಕವನ್ನು ಪರಿಚಯಿಸುವಂಥ ಕೆಲಸದಲ್ಲಿ ನಾನು ನಿರತನಾಗಿದ್ದೇನೆ. ತಾವೆಲ್ಲ ತಾವು ಬರೆದಂತಹ ಅಥವಾ ತಮ್ಮ ಗೆಳೆಯರು ಬರೆದಂತಹ ಅಥವಾ ಯಾವುದಾದರೂ ಪ್ರಕಾಶನ ಸಂಸ್ಥೆ ಪ್ರಕಟಿಸಿದಂಥ ಕೃತಿಗಳನ್ನು, ಆ ಕೃತಿಗಳ ಎರಡೂ ಪ್ರತಿಗಳನ್ನು ಈ ವಿಳಾಸಕ್ಕೆ ಕಳಿಸಿದರೆ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ವಾರಕ್ಕೆ ಎರಡು ಪುಸ್ತಕಗಳ ಪರಿಚಯ ಕಾರ್ಯಕ್ರಮವನ್ನು ನಾವು ಈ ಪವನಯಾನ ಚಾನೆಲ್ ಮುಖಾಂತರ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ, ಮಾರ್ಗದರ್ಶನ ಅತ್ಯವಶ್ಯ. ದಯವಿಟ್ಟು ನಮ್ಮ ಕೆಲಸಕ್ಕೆ ತಾವು ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕು ಅಂತ ನಾನು ಪ್ರೀತಿಪೂರ್ವಕವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮತ್ತೊಮ್ಮೆ ನೆನಪಿಸಿಕೊಡ್ತೇನೆ, ಈ ಪವನಯಾನದ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಎಲ್ಲ ವೀಕ್ಷಕರಿಗೆ ನಮ್ಮ ಹೊಸ ಪುಸ್ತಕದ ಪರಿಚಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆತ್ಮೀಯರೇ, ನಾವೆಲ್ಲ ಹೊಸ ಹೊಸ ವಿಷಯಗಳಿಗಾಗಿ ಕಾದು ಕುಳಿತಿರ್ತೇವೆ. ಹೊಸ ಜ್ಞಾನ, ಹೊಸ ವಿಷಯ, ಹೊಸ ಹೊಸ ವಿಚಾರಗಳನ್ನು ಅರಿಯಲು ಮನಸ್ಸು ಹಾತೊರಿತಾ ಇರ್ತದೆ. ಇಂತಹ ಬಯಕೆಯ ಬೆನ್ನು ಹತ್ತಿ ಹೊರಟ ನಾನು ಕನ್ನಡದಲ್ಲಿ ಪ್ರಕಟವಾದ ಹೊಸ ಹೊಸ ಪುಸ್ತಕಗಳ ಕುರಿತು ಒಂದು 5 ನಿಮಿಷ ನಿಮ್ಮೊಡನೆ ವಿಚಾರಗಳನ್ನು ಹಂಚಿಕೊಳ್ತೇನೆ. ಹೊಸ ಪುಸ್ತಕಗಳ, ಆ ಪುಸ್ತಕಗಳ ಒಡಲಿನಲ್ಲಿರುವ ಎಲ್ಲ ತಿರುಳನ್ನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ನಾನು ಬಿಚ್ಚಿಡ್ತೇನೆ. ಇವತ್ತಿನ ಈ ಒಂದು ಎಪಿಸೋಡ್ನಲ್ಲಿ ಹಾಫ್ ಚಹಾ ಅನ್ನುವಂತಹ ಪುಸ್ತಕ ರಮೇಶ್ ಸಿ ಬನ್ನಿಕೊಪ್ಪ ಹಲಗೇರಿಯವರು ಬರೆದಂತಹ ಈ ಕೃತಿಯ ಕುರಿತು ಒಂದಿಷ್ಟು ಮಾತುಕತೆ.
ಆತ್ಮೀಯರೇ, ಬರಹ ನಮಗೆ ಹೆಚ್ಚು ಆಪ್ತವಾಗುವುದು ನಮ್ಮ ಅನುಭವಗಳು ಆ ಅಲ್ಲಿನ ಅನುಭವಗಳಿಗೆ ಒಂದು ಸಾಮ್ಯತೆ ಉಂಟಾದಾಗ, ಅಥವಾ ನನ್ನ ಎದೆಯೊಳಗಿನ ಪಿಸು ಮಾತುಗಳಿಗೂ ಆ ಕೃತಿಯ ಒಳಗಿನ ಮಾತುಗಳಿಗೂ ಒಂದು ಸಂಬಂಧ ಬೆಳೆದಾಗ ಮಾತ್ರ ಆ ಕೃತಿ ನಮಗೆ ಹೆಚ್ಚು ಆಪ್ತ ಆಗ್ತದೆ. ಇಲ್ಲಿ ಹಾಫ್ ಚಹಾ ಅನ್ನುವಂತಹ ಈ ಕೃತಿ ನಮ್ಮ ಮನಸ್ಸಿನೊಳಗೆ ನೇರವಾಗಿ ಇಳೀತದೆ. ರಮೇಶ್ ಸಿ ಬನ್ನಿಕೊಪ್ಪ ಬದುಕಿನ ವಿಭಿನ್ನ ಅನುಭವಗಳನ್ನು, ಆ ಅನುಭವಗಳನ್ನು ವೈವಿಧ್ಯಮಯವಾದ ನೆಲೆಯಲ್ಲಿ ನಮ್ಮ ಮುಂದೆ ತೆರೆದಿಡ್ತಾರೆ. ಇಲ್ಲಿ ಹಾಫ್ ಚಹಾ ಒಬ್ಬ ಕಾಸಿಂ ಅಂತಕ್ಕಂಥ ಆ ಚಹಾದಂಗಡಿಯವನ ಮುಂದೆ ಪ್ರತಿನಿತ್ಯ ಬೆಳಗ್ಗೆ ಚಹಾ ಕುಡಿಯಲು ಹೊರಟ ರಮೇಶ್ ಬನ್ನಿಕೊಪ್ಪ ಅಲ್ಲಿನ ಅನುಭವಗಳನ್ನು ಇಲ್ಲಿ ಕಿರು ಬರಹಗಳಲ್ಲಿ ನಮಗೆ ಕಟ್ಟಿಕೊಡ್ತಾರೆ. ಇಲ್ಲಿ ಚಹಾ, ಹಾಫ್ ಚಹಾ ಅನ್ನುವಂಥದ್ದು ಜೀವನ ಕೇಂದ್ರಿತವಾದ ಬರಹಗಳ ಸಂಕಲನ. ಅಷ್ಟೇ ಅಲ್ಲದೆ ಈ ಒಂದು ಹಾಫ್ ಚಹಾ ಕೃತಿ ನಮ್ಮ ಲೋಕದ ಎಲ್ಲ ಬಗೆಯ ಅನುಭವಗಳನ್ನು ನಮ್ಮ ಮುಂದೆ ತೆರೆದರು. ಹಾಫ್ ಚಹಾ ಜೀವನದ ವೃತ್ತಾಂತಗಳನ್ನು ಬಹಳ ಸೂಕ್ಷ್ಮವಾಗಿ ಸಂವೇದನಾಶೀಲತೆಯಿಂದ ನಮ್ಮ ಮನಸ್ಸನ್ನು ಮುಟ್ಟುತ್ತದೆ. ಅದರಲ್ಲೂ ಬಹಳ ವಿಶೇಷವಾಗಿ ಇದರಲ್ಲಿ ಈ ಕೃತಿಯ ಒಂದು ಉಪಶೀರ್ಷಿಕೆ ಇದೆ, ಬದುಕಿಗೆ ದಕ್ಕಿದ ಅರ್ಧ ಸತ್ಯಗಳು. ಅಂದರೆ ಹಾಫ್ ಚಹಾ ಅನ್ನುವಂಥದ್ದು ಅಂದರೆ ನಮ್ಮ ಬದುಕಿಗೆ ದಕ್ಕಿರ್ತಕ್ಕಂಥ ಅರ್ಧ ಸತ್ಯಗಳು. ಇನ್ನೊಂದು ಅರ್ಥದ ಹುಡುಕಾಟವನ್ನು ನಾವು ಈ ಕೃತಿಯ ಶೀರ್ಷಿಕೆಯಲ್ಲೇ ಮಾಡಬಹುದು. ಈ ಹಾಫ್ ಚಹಾ ಅನ್ನುವಂಥ ಕೃತಿ ಬದುಕಿನ ಮೀಮಾಂಸೆಯೂ ಹೌದು. ನಮ್ಮ ಜೀವನದಲ್ಲಿ ಸುಖ ಅರ್ಧ, ಅರ್ಧ ದುಃಖ ಇರ್ತದೆ, ಅರ್ಧ ಸಂಭ್ರಮ ಇದ್ದರೆ ಅರ್ಧ ಸಂಕಟ ಇರ್ತದೆ. ಬದುಕು ಎಲ್ಲ ಅನುಭವಗಳನ್ನು ಒಳಗೊಂಡಿರ್ತಕ್ಕಂಥ ಅಂತಹ ಈ ಹಾಫ್ ಚಹಾ ಕೃತಿ ನಮ್ಮ ಸಾರಸ್ವತ ಲೋಕದಲ್ಲಿ ಒಂದು ವಿಶೇಷವಾದಂತಹ ಪ್ರಕಟಣೆಯ ಮುಖಾಂತರ ನಮ್ಮೆಲ್ಲರಿಗೂ ಹೆಚ್ಚು ಇಷ್ಟ ಆಗ್ತದೆ ಅನ್ನುವಂಥ ನಂಬಿಕೆ ನನ್ನದು. ಅಲ್ಲಿ ಆ ಕಾಶೀಮನ ಮಾತುಗಳು ಜೀವನ ತತ್ವವನ್ನು ಸಾರುವಂತಹ ಮತ್ತು ಸೂಕ್ಷ್ಮವಾಗಿ ಮನುಷ್ಯನ ಬದುಕಿನ ಎಲ್ಲ ಬಗೆಯ ಲೋಪದೋಷಗಳನ್ನು, ಸಂಕಟ ಸಂಭ್ರಮಗಳನ್ನು ಇಲ್ಲಿ ಬಹಳ ಸೂಕ್ಷ್ಮವಾಗಿ ನಮ್ಮ ಮುಂದೆ ತೆರೆದಿಡ್ತವೆ. ಅದರಲ್ಲಿ ಅವನು ಹೇಳ್ತಾನೆ, ಚಹಾ ಒರೆಸ್ತಾ ಇರಬೇಕಾದ್ರೆ ಚಹಾ ಅಂಗಡಿಯಲ್ಲಿ ತನ್ನ ಪ್ರತಿ ಕ್ರಿಯೆಯ ಹಿಂದೆ ಒಂದೊಂದು ತಾತ್ವಿಕತೆಯನ್ನ ನಮಗೆ ಕಟ್ಟಿಕೊಡ್ತಾನೆ. ಅದನ್ನ ಅಷ್ಟೇ ಸರಳವಾಗಿ, ಅಷ್ಟೇ ನೇರವಾಗಿ, ಅಷ್ಟೇ ಸಂಕ್ಷೇಪವಾಗಿ ರಮೇಶ್ ಬನ್ನಿಕೊಪ್ಪ ಈ ಬರಹಗಳ ಮುಖಾಂತರ ನಮ್ಮ ಮುಂದೆ ಇಡ್ತಾರೆ.
ಚೆಲ್ಲಿದ ಚಹಾ ಒರೆಸುತ್ತಲೇ ಬದುಕಿನಲ್ಲಿ ಬಿದ್ದು ಹೋದರೆ ಎಲ್ಲರೂ ಹೀಗೇ ಒರೆಸಿ ಎಸೆದು ಬಿಡುತ್ತಾರೆ ಸರ್ ಎಂದ ಕಾಸಿಂ. ಒರೆಸಿದ ಬಟ್ಟೆಯನ್ನ ಮೂಲೆಗೆ ಎಸೆದ. ಬಿದ್ದ ಚಹಾವನ್ನು ಒರೆಸಲಿಕ್ಕೆ ಬಟ್ಟೆಯನ್ನು ಬಳಸ್ತಾನೆ. ಆ ಬಟ್ಟೆಯನ್ನು ಬಿಸಾಕಿ ಹೇಳ್ತಾನೆ, ಬದುಕಿನಲ್ಲಿ ಹೀಗೆ ಅಲ್ಲ ಸರ್ ಎಲ್ಲರೂ ಜನ ಅಂತ ಹೇಳ್ತಾನೆ. ಅದೇ ಅಲ್ಲದೆ ಮುಂದುವರೆದು ತನ್ನ ಆ ಚಹಾದ ಅಂಗಡಿಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನೇ ಇಟ್ಟುಕೊಂಡು ರೂಪಕದ ಭಾಷೆಯಲ್ಲಿ ಅವನು ಕಾಸಿಂ ಮಾತನಾಡ್ತಕ್ಕಂಥದ್ದು. ಅದನ್ನ ಗ್ರಹಿಸುವಂಥ ರಮೇಶ್ ಬಹಳ ಒಂದು ಆಪ್ತವಾದ ನೆಲೆಯಲ್ಲಿ ಈ ಬರಹಗಳನ್ನು ನಮ್ಮ ಮುಂದೆ ತೆರೆದಿಡ್ತಾರೆ. ನೀರಿಗೆ ಹಾಲು, ಹಾಲಿಗೆ ನೀರೋ ಚೆನ್ನಾಗಿ ಬೆರೆಸಬೇಕು. ಇಲ್ಲದಿದ್ದರೆ ಚಹಾ ನೀರಾಗಿಯೋ ಗಟ್ಟಿ ಹಾಲಾಗಿಯೋ ಬೇರೆ ಬೇರೆಯಾಗಿ ಉಳಿದು ಬಿಡುತ್ತದೆ. ಸಂಬಂಧಗಳು ಹಾಗೆ ಅಲ್ವಾ ಸರ್? ಕಾಸಿಂ ಹೊಗೆಯ ಹೊಡೆತಕ್ಕೆ ಕಣ್ಣೀರು ಒರೆಸ್ಕೊಂಡು ಅಲ್ಲಿ ಒಲೆ ಹಚ್ಚಿರ್ತಾನೆ, ಚಹಾ ಕಾಯಿಸ್ತಾ ಇರ್ತಾನೆ. ಚಹಾ ಮಾಡಬೇಕಾದ್ರೆ ಹಾಲು ನೀರು ಸಮ ಪ್ರಮಾಣದಲ್ಲಿ ಅಲ್ಲಿ ಕಲಿತಿರಬೇಕು. ಇಲ್ಲಾಂದರೆ ಚಹಾ ನೀರು ಜಾಸ್ತಿ ಆದರೆ ನೀರು ಹಾಕ್ತಂತೀರಿ, ಗಟ್ಟಿ ಆದರೆ ಹಾಲಾದರೆ ಗಟ್ಟಿ ಆಯಿತು ಅಂತೀವಿ. ಅಂದರೆ ಬದುಕು ಒಂದು ಸಮಚಿತ್ತದ ನೆಲೆಯಲ್ಲಿ ನಾವು ಹೋಗಬೇಕು, ಆ ಬದುಕಿನ ಬೆನ್ನು ಹತ್ತಬೇಕು, ಆ ರೀತಿಯಾಗಿ ನಾವು ಬದುಕನ್ನು ಕಟ್ಟಿಕೊಳ್ಬೇಕು ಅನ್ನುವಂಥ ತುಡಿತವನ್ನು ಈ ಬರಹದಲ್ಲಿ ನಾವು ಗುರುತಿಸ್ತೀವಿ. ಅಷ್ಟೇ ಅಲ್ಲದೆ ಆ ಕಾಶೀಮನ ಮಾತುಗಳು ಇಲ್ಲಿ ಹೇಳುವಂಥ ವಿಷಯಗಳನ್ನು ನಾವು ಗಮನಿಸಬೇಕು. ಕಣ್ಣೀರು ಹಾಕಿದ ಕಾಶಿಂ ಇಂದ್ಯಾಕೋ ಡಲ್ ಆಗಿ ಕಂಡ. ಅವತ್ತು ಹೋದಾಗೆ ಬಹಳ ಸಪ್ಪಗಿರ್ತಾನೆ ಕಾಶಿಂ. ಅದಕ್ಕೆ ಅವನು ಹೇಳ್ತಾನೆ, ಇರಲಿ ಬಿಡಿ ಸರ್, ಕಾಯಿಸ್ಕೊಂಡಷ್ಟು ನೋವು ಜಾಸ್ತಿ. ಕಾಯಿಸಿದ ಪಾತ್ರೆ ಕೀಲುಗಟ್ಟದಂತೆ ಬದುಕು. ಬಸ್ ನಿಲ್ದಾಣದಿಂದ ಹೊರಬಂದ ಹಳೆಯ ಪ್ರೇಯಸಿಯ ಕಂಡು ಕಾಶಿಂ ಈ ಮಾತುಗಳನ್ನು ಹೇಳ್ತಾನೆ. ಅಂದರೆ ಬದುಕಿನಲ್ಲಿ ಬೇಯಬೇಕು. ನಾವೊಂದು ಮಾತಿದೆ, ಬೆಂದಾಗ ಬೇಂದ್ರೆ ಯಾರು. ಬದುಕಿನಲ್ಲಿ ನೋವನ್ನು ಅನುಭವಿಸಿದಂಥವರು ಈ ನೋವನ್ನು ಸಂಭ್ರಮಿಸುವಂಥ ಗುಣವನ್ನು ಬೆಳೆಸ್ಕೊಳ್ತಾರೆ. ಇದು ಬದುಕಿನ ಅತ್ಯಂತ ದೊಡ್ಡ ತಾತ್ವಿಕತೆ. ಏನಂದರೆ ನೋವನ್ನು ಸಂಭ್ರಮಿಸುವಂಥದ್ದು. ನೋವನ್ನು ಇಟ್ಟುಕೊಂಡು ಕೊರಗುವಂಥದ್ದು ಬೇರೆ, ಅದರ ನೋವನ್ನೇ ಎಂಜಾಯ್ ಮಾಡ್ತಕ್ಕಂಥದ್ದು. ಭವಿಷ್ಯದ ಬದುಕಿಗೆ ಆ ನೋವನ್ನು ಸಂಭ್ರಮಿಸುವಂಥ ಗುಣ ಭದ್ರ ಬುನಾದಿಯಾಗಿರ್ತದೆ ಅನ್ನೋ ಸತ್ಯವನ್ನು ನಾವೆಲ್ಲ ಅರಿಯಬೇಕು. ಬಹಳ ಸೂಕ್ಷ್ಮವಾದ ಒಂದು ಸಾಮಾಜಿಕವಾದ ಘಟನೆಯನ್ನು ಇಲ್ಲಿ ಹೇಳ್ತಾನೆ. ಅವಳೆಷ್ಟು ಸಲ ಅಬಾರ್ಷನ್ ಮಾಡಿಸಿಕೊಂಡಳೋ ಗೊತ್ತಿಲ್ಲ, ಯಾರಿಗೋ, ಆದರೆ ಒಂಟಿಯಾಗೇ ಇದ್ದಾಳೆ ಬಸ್ ನಿಲ್ದಾಣದಲ್ಲಿ. ಪಾರ್ಕ್ ಕಲ್ಲು ಬೆಂಚಿನ ಮೇಲೆ ಕುಳಿತವಳ ಇತಿಹಾಸ ಬಿಚ್ಚಿದ ಕಾಶಿ. ನೋಡ್ರಿ, ಹೆಣ್ಣಿನ ಮೇಲೆ ದಬ್ಬಾಳಿಕೆ ಆಗ್ತಕ್ಕಂಥದ್ದು, ಹೆಣ್ಣಿನ ಬದುಕು ಹೇಗೆ ಬಳಸಿ ಬೀಸಾಡುವಂತಹ ರೀತಿಯೊಳಗೆ ಒಂದು ಸೂಕ್ಷ್ಮತೆಯನ್ನ ಕಾಶಿಂ ಇಲ್ಲಿ ಕಟ್ಟಿಕೊಡ್ತಾನೆ. ಅಷ್ಟೊತ್ತಿಗೆ ಅವನು ಕೆಲವು ವಿಚಾರಗಳನ್ನ ಹೇಳ್ತಾನೆ. ಎಲ್ಲರೂ ಕೈ ಬಿಟ್ಟರೂ ಈ ಚಹಾ ಮಾತ್ರ ಕೈ ಬಿಡಲ್ಲ ಸರ್. ಚಳಿಗಾಲವಿರಲಿ ಮಳೆಗಾಲವಿರಲಿ ಬಿರುಬಿಸಿಲಿಗೂ ನನ್ನಪ್ಪಿದ ದುಕಾನ್ ಬದುಕು ಚಂದ ಮಾಡ್ತೈತಿ ಎಂದು ನನ್ನ ಕೈಕುಲುಕಿದ ಕಾಸಿಂ ಆಪ್ತವಾಗಿ ಕೈ ಹಿಡಿದ. ಹಿಂದಿನ ದಿನ ಮಗಳು SLC ಪಾಸಾಗಿದ್ದಳಂತೆ. ನಾನು ಹಾಫ್ ಚಹಾ ಕೇಳಿದೆ. ತುಂಬಾ ಸುಸ್ತು ಕಣೋ ಕಾಶಿಂ ತುಂಬಾ ಸುಸ್ತು ಕಣೋ ಕಾಶಿಂ, 16 ಕೆಜಿ ಸಿಲಿಂಡರ್ ಒಂದೇ ಕೈಯಲ್ಲಿ ಹಿಡಿದು ಒಲೆಗೆ ಕನೆಕ್ಷನ್ ಮಾಡುತ್ತಲೆ. ಮಕ್ಕಳಿಗೆ ಓದಿಸೋದು ಬರೆಸೋದು ಸುಲಭವಲ್ಲ ಬಿಡಿ ಸರ್, ಮನೆಯಾಗಿನ ಒಂದೆರಡು ಮಕ್ಕಳ ಸಂಭಾಳಿಸೋದೇ ಕಷ್ಟ. ನಸುನಕ್ಕು ಹಾಫ್ ಚಹಾ ಕೈಗಿಟ್ಟ ಕಾಶಿಂ. ಬದುಕಿನ ತನ್ನ ಆ ಪಯಣ, ಆ ಬದುಕಿನ ಬಂಡಿಯನ್ನು ಸಾಗಿಸೋದು ಬಹಳ ಕಷ್ಟ ಅನ್ನೋದನ್ನ ಇಲ್ಲಿ ಹೇಳುವಂಥದ್ದು. ಕೆಲವು ಸಲ ಧರ್ಮಬೋಧಕರೇ ಹಾಗೆ ನಮ್ಮಂಥ ಅಮಾಯಕರ ಜೀವನದಲ್ಲಿ ಬಂದು ಹುಳಿ ಹಿಂಡಿ ಬಿಡ್ತಾರೆ ಸರ್ ಎನ್ನುತ್ತಲೇ ಕಾಶಿಂ ಗಿರಾಕಿಯೊಬ್ಬನಿಗೆ ಚಹಾಗೆ ಲಿಂಬು ಹಿಂಡಿ ಲೇಮನ್ ಟೀ ಕೊಟ್ಟ. ಹಿಂದಿನ ವರ್ಷ ಗಣಪತಿ ಹಬ್ಬದಲ್ಲಿ ಕೋಮುಗಲಭೆಯ ಗೆಳೆಯನ ಕಳೆದುಕೊಂಡ ನೆನಪು ಮಾಡಿಕೊಂಡು ನಾನು ಸಮಾಧಾನ ಹೇಳುತ್ತಲೇ ಹಾಫ್ ಚಹಾ ಕುಡಿಯುತ್ತಾ ಕಣ್ಣು ಹಾಯಿಸಿದೆ. ಪಾರ್ಕಿನಲ್ಲಿ ಎರಡು ಹೂಗಳು ಸುಂದರವಾಗಿ ಅರಳಿದ್ದವು. ತೂಯಿಸ್ಕಿ ಪೇಚಾಡುತ್ತಾ ಕಾಶಿಂ, ರಸ್ತೆ ದಾಟುವಾಗ ಎಚ್ಚರಿಕೆ ಇರೋದಿಲ್ಲ ಸರ್, ದಾರಿ ತಪ್ಪಿದವರು ಸಾಕಷ್ಟು ಇದ್ದಾರೆ, ದಾರಿ ತಪ್ಪಿಸುವವರು ಇರೋ ತನಕ ದಾರಿ ತಪ್ಪುತ್ತಲೇ ಇರುತ್ತೇವೆ, ಆದರೆ ನಾವು ದಾರಿ ತಪ್ಪಬಾರದು ಸರ್. ಶಾಲೆ ಅರ್ಧಕ್ಕೆ ನಿಲ್ಲಿಸಿ ದಾರಿ ತಪ್ಪಿದ್ದು ನೆನಪಿಸಿಕೊಂಡ ಕಾಶೀಂನ ಚಹಾದಲ್ಲಿ ಡಿಕಾಷನ್ ಅವತ್ತು ಜಾಸ್ತಿಯಾಗಿತ್ತು. ಅಂದರೆ ಬದುಕಿನಲ್ಲಿ ನಮಗಾಗುವಂಥ ಅನುಭವಗಳನ್ನು ಅದನ್ನೇ ನಾವು ಪಾಠಗಳಾಗಿ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾದದ್ದು. ಒಂದು ಮಾತನ್ನು ಹೇಳ್ತಾನೆ, ಬದುಕಿನ ಕಟು ಸತ್ಯ ಅಂದರೆ ಸಮಾಜದಲ್ಲಿ ಧರ್ಮಗಳಲ್ಲಿ ಸತ್ತಾಗ ಎಂಥ ಗೌರವ ಸರ್? ಪರಿಮಳದ ಸ್ನಾನ, ಹೂವಿನ ಹಾರ, ಅತ್ತರ್, ಡೋಲಿ, ಹೊಸದಾದ ಕಫನ್, ವಿಭೂತಿ, ತೆಂಗಿನಕಾಯಿ ಇದ್ದಾಗ ತುತ್ತನ್ನ ಹಾಕದವರು ಗೋರಿಯಲ್ಲಿ ಗೌರವ. ಎಂಥ ಸಮಾಜ ಸರ್ ಇದು? ಸತ್ತ ದಾದಾನ ನೆನಪು ಗಾಢವಾಗಿ ಕಾಡಿರಬೇಕು. ನನಗ್ಯಾಕೋ ಕಾಶಿಂ ಕೊಟ್ಟ ಹಾಫ್ ಚಹಾ ತುಟಿಗಳನ್ನು ಸುಟ್ಟು ಬಿಟ್ಟಿತು. ಸತ್ತಾಗ ನಾವು ತೋರುವ ಗೌರವ, ಇದ್ದಾಗ ನಾವು ಅಲಕ್ಷ್ಯತನ ಮಾಡಿರ್ತಕ್ಕಂಥದ್ದನ್ನು ಇಲ್ಲಿ ಕಾಶೀಂನ ಮಾತುಗಳಲ್ಲಿ ರಮೇಶ್ ಬನ್ನಿಕೊಪ್ಪ ಹೇಳ್ತಾರೆ. ತಲೆ ಸಿಡೀತಿದೆ ಕಾಶೀಂ, ಹಾಫ್ ಚಹಾ ಎಂದೆ. ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ನಿನ್ನೆ ಫ್ರೆಶ್ ಚಹಾ ಮಾಡಿಕೊಟ್ಟೆ, ಗಿರಾಕಿ ಬೈದ, ಚಹಾ ಸರಿ ಇಲ್ಲ ಅಂದ ಸರ್. ನಂತರ ಬೇರೊಬ್ಬರಿಗೆ ತಂಗಳಾಗಿ ಉಳಿದ ಚಹಾ ಬಿಸಿ ಮಾಡಿಕೊಟ್ಟೆ, ವಾ ಸೂಪರ್ ಎಂದ. ಹೀಗಿದೆ ನೋಡಿ ಸರ್ ಜಗತ್ತು. ಬಿಸಿ ಚಹಾ ಕೊಟ್ಟು ಕಾಶೀಂ ನಕ್ಕ. ಕೆಲವರಿಗೆ ತಂಗಳು ಫ್ರೆಶ್ ಆಗಿ ಕಾಣ್ತದೆ, ಕೆಲವರಿಗೆ ಫ್ರೆಶ್ ತಂಗಳಾಗಿ ಕಾಣ್ತದೆ. ಅವರವರ ವ್ಯಕ್ತಿಯ ಅನುಭವ, ಅವರವರ ಮನಸ್ಥಿತಿಯ ಮೇಲೆ ಇದು ನಿರ್ಧಾರವಾಗುವಂಥದ್ದು. ಅಷ್ಟೇ ಅಲ್ಲದೆ ಬಸ್ ಸ್ಟ್ಯಾಂಡ್ ಒಳಗೆ ಹಣ್ಣು ಮಾರುವ ಜೀವಿಗಳಿಗೆ ಚಹಾ ಕೊಡ್ತಾ, ಇವತ್ತು ವ್ಯಾಪಾರ ಜೋರೈತನವಾ ಎಂದಾಗ ಕಾಶಿಂ ಸೇಬು ಹಣ್ಣಿನ ಗಲ್ಲದ ಹಣ್ಣು ಮಾರುವ ಹುಡುಗಿ ನಕ್ಕಳು. ಹಾಫ್ ಚಹಾ ಕೊಡುವಾಗ ಕಾಶಿಂ ಕೈ ಬಿಡಿಸಿಕೊಂಡು ತನ್ನ ಅಂಗಿಯ ಮೇಲೆ ಚಹಾ ಚೆಲ್ಲಿಕೊಂಡ. ಮನುಷ್ಯನ ದೋಷಗಳು ಹೀಗೆ ಬಟ್ಟೆಗಂಟಿದ ಕಲೆಗಳಂತೆ, ಬೇಗ ಹೋಗುವುದಿಲ್ಲ ಸರ್ ಎನ್ನುತ್ತಾ ಶರ್ಟಿಗೆ ನೀರು ಚಿಮುಕಿಸಿ ಒರೆಸಿಕೊಂಡ.
ಹುಟ್ಟುವಾಗ ಯಾರೋ ಎತ್ತಿ ಭೂಮಿ ಮೇಲೆ ಇಳಿಸ್ತಾರೆ, ನಾವು ಹೋದಾಗಲೂ ಅಷ್ಟೇ ಯಾರೋ ಎತ್ತಿ ಭೂಮಿಯೊಳಗೆ ಇಳಿಸುತ್ತಾರೆ ಅಲ್ವಾ ಸರ್? ಚಹಾ ಸೋಸುತ್ತಾ ದಾದಾನ ಸಾವು ಬಲವಾಗಿ ಕಾಡಿದ ಕಾಸಿಂ ಕಣ್ಣೀರೊಳಗೆ ನಿಟ್ಟುಸಿರು ಬಿಟ್ಟ. ಫಕೀರ್ನಾಗಬೇಕಿತ್ತು ಸಾರ್, ಸಂಸಾರಿಯಾದೆ. ಎಂಥ ಸೆಳೆತ ಸಂಸಾರದ್ದು ಕಾಶಿಂ ಎಂದೇ ಥಟ್ಟನೆ. ಥೇಟ್ ಚಹಾದೊಂದಿಗೆ ಸಿಗರೇಟ್ ಸೇದೋ ವ್ಯಾಮೋಹದಂತೆ ಸಾರ್. ಮೊದಲು ತುಟಿ, ನಂತರ ದೇಹ ಸುಡುತ್ತೆ ಸಾರ್. ಕಾಶಿಂ ನನ್ನ ಸಾಂತ್ವನಕ್ಕೆ ಮುಲಾಮು ಹಚ್ಚುವ ವೇದಾಂತಿಯಂತೆ ಕಂಡ. ಅಗೋ ಪಾರ್ಕಿನ ಹೂಗಳು ಯಾಕೋ ಗುಸುಗುಸು ನಗುತ್ತಿವೆ ಕಾಶಿಂ ಎಂದೆ. ಇವತ್ತು ಫೆಬ್ರವರಿ 14 ಅಲ್ವೇ ಸಾರ್ ಎಂದ ನಸುನಕ್ಕ ಕಾಶಿಂ. ಕಾಶಿಂ, ನಮ್ಮವರು ಎಂದುಕೊಂಡವರೇ ನಮಗೆ ಮೋಸ ಮಾಡಿದರೆ? ನೋವಿನಿಂದಲೇ ಮಾತನಾಡುತ್ತಾ ಹಾಫ್ ಚಹಾಗೆ ಆರ್ಡರ್ ಮಾಡಿದೆ. ಬದುಕು ಎಷ್ಟೇ ಸುಡಲಿ, ಸುಟ್ಟಷ್ಟು ಗಟ್ಟಿಯಾಗಬೇಕು ಸರ್. ಹಾಲು ಕುದಿಸಿದಷ್ಟು ಕೆನೆಗಟ್ಟುತ್ತದೆ ಅಲ್ಲವೇ? ಹಾಗೆ ಸರ್. ಪಾತ್ರೆಯೊಳಗೆ ಕತಕತ ಕುದಿಯುತ್ತಿದ್ದ ಹಾಲನ್ನು ಅಲುಗಾಡಿಸುತ್ತಾ ಕಾಶಿಂ ವೇದಾಂತಿಯಂತೆ ಮಾತನಾಡಿದ. ಸುಂದರವಾಗಿದೆ, ಕೆಂಪಾಗಿದೆ ಎಂದು ಕೆಂಡವನ್ನು ಮೈಮೇಲೆ ಹಾಕಿಕೊಂಡರೆ ಮಾತು ತುಂಡರಿಸಿದ ಕಾಸಿಂ. ಸುಂದರವಾಗಿದೆ, ಕೆಂಪಾಗಿದೆ ಎಂದು ಕೆಂಡವನ್ನು ಮೈಮೇಲೆ ಹಾಕಿಕೊಂಡರೆ ತನ್ನವರಿಂದ ತನಗಾದ ಗಾಯದಿಂದ ಮತ್ತೆ ನರಳಿದನು. ಚಹಾ ಉಕ್ಕುತ್ತಿತ್ತು. ಹಾಗೆಯೇ ಇಲ್ಲಿ ಕಾಶೀಮನ ಮಾತುಗಳ ಮುಖಾಂತರ ಇಡೀ ಸಮಾಜದ ಆಗು ಹೋಗುವಗಳನ್ನು ಮತ್ತು ದೈನಂದಿನ ವಿದ್ಯಮಾನಗಳನ್ನು ಒಂದು ವಿಮರ್ಶಿಸುವಂಥ ಧಾಟಿಯಲ್ಲಿ ಇಲ್ಲಿನ ಚಿಕ್ಕ ಚಿಕ್ಕ ಬರಹಗಳು ಇಲ್ಲಿವೆ. ಅಂದರೆ ನಾವು ಬದುಕಿನ ಎಷ್ಟೋ ಅನುಭವಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಆದರೆ ಅದಕ್ಕೊಂದು ತಾತ್ವಿಕತೆಯ ರೂಪವನ್ನು ಕೊಟ್ಟು ಇಲ್ಲಿ Ramesh Bannikoppa ಅಂತ ವಿಚಾರಗಳನ್ನು ನಮಗೆ ಕೊಡ್ತಾರೆ. ಬಸ್ ಸ್ಟ್ಯಾಂಡಿನ ಒಂದು ಉದಾಹರಣೆಯನ್ನು ಅಲ್ಲಿ ರೂಪಕವಾಗಿ ತೆಗೆದುಕೊಳ್ತಕ್ಕಂಥದ್ದು. ನಮಗೆ ಕಷ್ಟ ಬಂದವು ಅಂದರೆ ಸಾರ್ ಸಾಕು, ಸಂಬಂಧಿಕರು ಮೂಗು ಮುಚ್ಚಿಕೊಂಡು ಹೋಗುತ್ತಾರೆ. ಥೇಟ್ ಬಸ್ ನಿಲ್ದಾಣದೊಳಗಿನ ಶೌಚಾಲಯಕ್ಕೆ ಒಗೆದು ಹೋದಂತೆ ಅಲ್ವೇ ಸಾರ್? ಕಾಸೀಮನ್ನ ಮಾತುಗಳು ಸತ್ಯಕ್ಕೆ ಹತ್ತಿರವಾಗಿದ್ದರಿಂದ ನಾನು ಮುಗುಳ್ನಕ್ಕೆ. ಜೀವಕ್ಕೆ ಜೀವ ಕೊಡೋ ಗೆಳೆಯ ಇರಬೇಕಂತ ಸರ್. ಜೀವ ಕೊಡದಿದ್ದರೂ ಪರವಾಗಿಲ್ಲ, ಕಷ್ಟ ಸುಖ ಹಂಚಿಕೊಳ್ಳುವವರು ಬಸ್ ಸ್ಟ್ಯಾಂಡ್ ಏರಿಯಾದಲ್ಲಿ ಸಿಗೋದು ಅಪರೂಪ ಸರ್. ನೀವು ಸಿಕ್ಕಿದ್ದು ಪುಣ್ಯ. ಕಾಸೀಂ ಒತ್ತರಿಸಿ ಬರುವ ಕಣ್ಣೀರು ತಡೆಯಲು ಪ್ರಯತ್ನ ಪಡುತ್ತಲೇ ಚಹಾ ಸೋಸುತ್ತಿದ್ದ. ಹೌದು ಸರ್, ಮೊದಲಿನಂತೆ ಸಂಬಂಧಗಳು ಉಳಿದಿಲ್ಲ. ಒಳ್ಳೆಯ ಸಂಬಂಧ ಅಂದರೆ ಕೆನೆಗಟ್ಟಿದ ಹಾಲಿಗೆ ಸಕ್ಕರೆ ಕಲಸಿದಂತಿರಬೇಕು, ಉಪ್ಪು ಕಲಸಬಾರದು ಸರ್. ತೊದಲುತ್ತಲೇ ಕಾಸಿಂ ಹಾಲಿಗೆ ಸಕ್ಕರೆ ಹಾಕಿ ಚಹಾ ಮಾಡಲು ಸಿದ್ಧನಾದ. ಅವನ ಮಾತುಗಳು ಅವರ ಸಂಬಂಧಿಕರ ನೆನಪು ಮಾಡಿತು. ರಣರಂಗದಲ್ಲಿ ವೈರಿಯೊಡನೆ ಯುದ್ಧ ಮಾಡಬಹುದು ಸರ್, ಆದರೆ ಸಂಸಾರ ರಣರಂಗವಾದರೆ ನಮ್ಮೊಡನೆ ಹೋರಾಡುವುದು ಕಷ್ಟ ಸರ್. ಬಸ್ ಸ್ಟ್ಯಾಂಡಿನಲ್ಲಿ ರಾತ್ರಿ ಯಾರು ಇರದ ಹೊತ್ತಿನಲ್ಲೂ ಮೌನವಾಗಿದ್ದು ಬಿಡುವೆ. ನಿನ್ನೆ ಮಡದಿಯೊಡನೆ ಜಗಳವಾಡಿದ ಕಹಿ ನೆನಪುಗಳ ಮೇಲೆ ಕಾಶೀಮನ ಮಾತುಗಳು ಮೆಲುಕು ಹಾಕುತ್ತಿದ್ದವು.
ಚಹಾ ಚೆನ್ನಾಗಿ ಕುದಿಸಬೇಕು ಸರ್. ಹೆಚ್ಚು ಕುದಿಸಿದ ಚಹಾ ರುಚಿ ಹೆಚ್ಚು. ಬದುಕಿನ ನೋವುಗಳಲ್ಲಿ ಕುದ್ದವನಿಗೆ ಹೆಚ್ಚು ಬೆಲೆ. ಕಾಸಿಂ ಕುದಿಸಿದ ಚಹಾ ಎತ್ತೆತ್ತಿ ಹಾಕಿ ಬುರುಗು ತರಿಸುತ್ತಿದ್ದ. ಹಾಫ್ ಚಹಾಗ ನಾಲಿಗೆಯಲ್ಲಿ ನೀರೂರ್ತಾ ಇತ್ತು. ಬದುಕು ಸಣ್ಣಗಾಗಲು ದೊಡ್ಡ ಪ್ರಮಾಣದ ಸಮಸ್ಯೆ ಬೇಡವೇ ಬೇಡ ಸರ್. ಸಂಶಯ ಸುಳಿದರೆ ಸಾಕು, ಬದುಕು ಸವೆದು ಹೋಗುತ್ತದೆ. ಯಾವುದೋ ಸಂಕಟದಲ್ಲಿ ಕಾಸಿಂ ಗ್ಯಾಸ್ ಲೈಟರ್ನಿಂದ ಗ್ಯಾಸ್ ಒಲೆ ಹಚ್ಚಿದ. ಬಿಸಿ ಚಹಾವನ್ನ ನಿರ್ಲಕ್ಷ್ಯ ಮಾಡಿದರೆ ಆರಿ ತಣ್ಣಗಾಗುತ್ತದೆ ಸರ್. ಬದುಕು ಹಾಗೆ ಯೌವನದ ಬಿಸಿ ಇದ್ದಾಗಲೇ ಸವಿದು ಬಿಡಬೇಕು. ಮುಂದೆ ಹೇಗೋ ಕಾಸಿಂ ತನ್ನ ನೋವಿನ ಅಂತರಂಗವನ್ನ ಬಿಚ್ಚಿಟ್ಟ. ಈ ಕಾಸಿಂನ ಚಹಾ ದುಕಾನಿನ ಮುಂದಿನ ತಗಡಿನ ಸೀಟ್ ಒರೆಸಿ ತಿಕ್ಕಿ ತೊಳೆದು ಹೊಲಸು ತೆಗಿತಾ, ನಾವು ಬದುಕಿನಲ್ಲಿ ಬರುವ ಕಸ ಕಡ್ಡಿ ಹೊಲಸನ್ನು ತಿಕ್ಕಿ ತೊಳೆದು ಬಿಡಬೇಕು ಸರ್. ನಾವು ಸ್ವಚ್ಛವಾಗಿದ್ದರೆ ಹಗುರಾಗಿ ನಗುತ್ತಾ ಬದುಕಬಹುದು ಸರ್ ಅಂದ. ಅವನಿಂದ ಈ ತೆರನಾದ ಮಾತುಗಳನ್ನು ಕೇಳಿದ ಆ ಕವಿ Ramesh Bannikoppa ನಮಗೆ ಈಗ ಎಷ್ಟೋ ವಿಚಾರಗಳನ್ನು ಸಮಾಜದಲ್ಲಿ ನಾವು ನೋಡ್ತಕ್ಕಂಥ ಎಷ್ಟೋ ಘಟನೆಗಳು, ಎಷ್ಟೋ ವಿದ್ಯಮಾನಗಳ ಹಿಂದಿನ ಒಂದು ತುಡಿತವನ್ನು, ಆ ಹಿಂದಿನ ಆಶಯವನ್ನು ಈ ಚಿಕ್ಕ ಚಿಕ್ಕ ಬರಹಗಳಲ್ಲಿ ನಮಗೆ ಕಟ್ಟಿಕೊಡ್ತಾರೆ. Ramesh Bannikoppa ಮೂಲತಃ ಕವಿ ಮನಸ್ಸಿನ ಭಾವಜೀವಿ. ಬಹಳ ಮುಖ್ಯವಾಗಿ ಬದುಕಿನ ಎಲ್ಲ ಬಗೆಯ ಸಂಗತಿಗಳನ್ನು ಬಹಳ ಸೂಕ್ಷ್ಮವಾಗಿ ಸಂವೇದನಾಶೀಲರಾಗಿ ನೋಡ್ತಾರೆ. ಇವತ್ತಿಗೂ ಅವನು ಹೇಳ್ತಾನೆ, ದುಡಿಯೋದು ಉಣ್ಣೋದು ಇವೆರಡೇ ನನಗೆ ನಮ್ಮಮ್ಮ ಮತ್ತು ದಾದಾ ಕಲಿಸಿದ್ದು ಸರ್. ದುಡಿಯೋದು ಉಣ್ಣೋದು ಇವೆರಡೇ ನನಗೆ ನಮ್ಮಮ್ಮ ದಾದಾ ಕಲಿಸಿದ್ದು ಸರ್. ಗಿರಾಕಿಗೆ 1 ರೂಪಾಯಿ ಕೊಟ್ಟು ಆ ಮಾತನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಅಂದರೆ ಚಹಾ ಕುಡಿದು ಬೀಸಾಕಿದ ಕಪ್ಪುಗಳನ್ನು ಆರಿಸಿ ಡಸ್ಟ್ಬಿನ್ಗೆ ಹಾಕಿದ ಕಾಸಿಂ, ನಾವು ಯಾರ ಋಣದಲ್ಲಿ ಇರಬಾರ್ದು ಸರ್, ನಾವು ಯಾರ ಋಣದಲ್ಲಿ ಇರಬಾರ್ದು ಸರ್, ನಮ್ಮ ಗಿರಾಕಿಗಳೆಂದರೆ ಅಲ್ಲ ಇದ್ದಂಗ ದಿನ ತುತ್ತನ್ನು ಹಾಕುತ್ತಾರೆ ಅಂತ ಕೃತಜ್ಞತೆಯಿಂದ ಕಾಶಿಂ ಸ್ಮರಿಸಿದ. ಪ್ರಯಾಣದ ಬಗ್ಗೆ ಹೇಳ್ತಾ ಹೇಳ್ತಾನೆ ಅವನು. ಪಯಣ ಮುಗಿದ ನಂತರ ಬಸ್ ಟಿಕೆಟ್ ಹರಿದು ಬಿಸಾಕಿದಂತೆ ನಮ್ಮನ್ನು ಉಪಯೋಗಿಸಿ ಬಿಸಾಕಿ ಬಿಡ್ತದೆ ಸರ್ ಈ ಸಮಾಜ. ಕಾಶಿಮನ ಮಾತುಗಳಲ್ಲಿ ಸಾಮಾಜಿಕ ಪ್ರಜ್ಞೆಯ ಕಟುವಾದ ವಿಮರ್ಶೆ ಮತ್ತು ವಿಡಂಬನೆ ಇದ್ದುದನ್ನು ನಾವಿಲ್ಲಿ ಗುರುತಿಸ್ಬೋದು. ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿ ಚಹಾ ಕೊಡೋ ಎಂದೆ. ಬದುಕು ತುಂಬ ಚಿಕ್ಕದು ಸರ್, ಇರುವಾಗಲೇ ಸವಿಯನ್ನು ಸವಿದು ಬಿಡಬೇಕು. ಬಸ್ ಹೋದ ಮೇಲೆ ಕೇಳಿದರೆ ಆ ಬಸ್ ಸಿಗೋದಿಲ್ಲ ಸರ್. ನನ್ನ ಸೋಮಾರಿತನಕ್ಕೆ ಅವನು ಬುದ್ಧಿ ಹೇಳಿದಂತೆ ಇತ್ತು.
ಶಾಲಾ ವಾರ್ಷಿಕೋತ್ಸವ ಮುಗಿಸಿಕೊಂಡು ತಡವಾಗಿ ಬಂದ ನನಗೆ ಇನ್ನೂ ಕಾಶೀಂನ ಚಹಾದಂಗಡಿ ತೆಗೆದಿದ್ದು ಗೊತ್ತಾಗಿ ಹಾಫ್ ಚಹಾ ಕುಡಿಯೋಣ ಒಂದು ಹೆಜ್ಜೆ ಹಾಕಿದೆ. ಗಂಟು ಮೂಟೆ ಕಟ್ಟುತ್ತಿದ್ದ ಕಾಶೀಂ ನನ್ನ ನೋಡಿದ ತಕ್ಷಣ, ಬೇಗ ಬನ್ನಿ ಸರ್, ಹಾಫ್ ಚಹಾ ಅಷ್ಟೇ ಇರೋದು, ಈ ಪೊಲೀಸರ ಕಾನೂನುಗಳು ಬಡವರ ಮೇಲೆ ರೇಗಾಡುವವು. ಕಾಶೀಮನ ಎಲ್ಲ ಪರಿಸ್ಥಿತಿ ನಮಗೆ ಅರ್ಥವಾಯಿತು. ಬಸ್ ಸ್ಟ್ಯಾಂಡಿನ ಹೊರಗೆ ಒಂಟಿಯಾಗಿ ಕುಳಿತ ಅಜ್ಜಿಗೆ ಬ್ರೆಡ್ ಮತ್ತು ಚಹಾ ಕೊಟ್ಟು ಬಂದ ಕಾಶಿಂ, ನಮ್ಮ ಇಳಿ ವಯಸ್ಸಿನಲ್ಲಿ ಯಾವ ಕಾಯಿಲೆಯೂ ಬರಬಾರದು ಸರ್, ತಟ್ಟನೆ ಸತ್ತು ಹೋಗಬೇಕು. ಕಾಶೀಮನ ಮಾತು ಕೇಳಿ ಯಾಕೋ ಅವ್ವ ನೆನಪಾದಳು. ಈ ಬಸ್ ಸ್ಟ್ಯಾಂಡಿಗೆ ಎಲ್ಲರೂ ಬರುತ್ತಾರೆ, ಹೋಗುತ್ತಾರೆ. ರಾತ್ರಿಯಾದರೆ ಸಾಕು, ಯಾವಾಗಲೂ ಬಂದು ಹೋಗುವ ಬಸ್ಸುಗಳು ನಮ್ಮ ಸುಖಗಳಿದ್ದಂತೆ. ಕಾಶೀಮನ ತಾತ್ವಿಕವಾದ ಈ ಮಾತುಗಳು ನನ್ನ ಎದೆಯಾಳವನ್ನು ಕಲಕಿರತಕ್ಕಂಥದ್ದು. ಅಂದರೆ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಬರಹಗಳನ್ನು ಈ ಹಾಫ್ ಚಹಾ ಕೃತಿಯಲ್ಲಿ, ಅಂದರೆ ತಮಗೆ ದಕ್ಕಿದಂಥ ಬದುಕಿನ ಅರ್ಧ ಸತ್ಯಗಳನ್ನು ಕಾಶೀಮನ ಮಾತುಗಳ ಮುಖಾಂತರ ರಮೇಶ್ ಬನ್ನಿಕೊಪ್ಪ ಇಲ್ಲಿ ಹೇಳ್ತಾರೆ. ಕಾಶೀಮ್ ಅನ್ನೋ ಪಾತ್ರ ಮತ್ತು ಹಾಫ್ ಚಹಾ ಇವೆರಡು ಬದುಕಿನ ಮೀಮಾಂಸೆಯ ಎರಡು ಬಿಂದುಗಳು. ಅಷ್ಟೇ ಅಲ್ಲದೆ ಇಲ್ಲಿ ಕಾಶೀಮ್ ಒಬ್ಬ ಕಾಲ್ಪನಿಕ ವ್ಯಕ್ತಿ ಹೌದು, ವಾಸ್ತವ ಪ್ರಜ್ಞೆಯ ಸಂಕೇತವೂ ಹೌದು. ಹಾಫ್ ಚಹಾ ಅನ್ನುವಂಥದ್ದು ನಾವು ಕಣ್ಣೆದುರಿಗಿದ್ರೂ ಅದು ಹೀರಿದಾಗ ಅದೃಶ್ಯವಾಗ್ತಕ್ಕಂಥದ್ದು. ಮೂರ್ತ ಮತ್ತು ಅಮೂರ್ತವಾದ ಭಾವಗಳ ಲೋಕದಲ್ಲಿ ಈಜಾಡುವ ನಮಗೆ ಇಂಥ ಅನುಭವಗಳು ಎಲ್ಲರಿಗೂ ಆಗ್ತಾನೆ ಇರ್ತದೆ. ಪ್ರತಿಯೊಬ್ಬನಿಗೂ ಆಗುವ ಅನುಭವಗಳನ್ನು ಪಾಠಗಳಾಗಿ ಪರಿವರ್ತಿಸಿಕೊಂಡ್ರೆ ಬದುಕು ಸೊಗಸಾಗಿರ್ತದೆ, ಸಹ್ಯವಾಗಿರ್ತದೆ. ಈ ಒಂದು ಸಂದೇಶವನ್ನು ಈ ಕೃತಿಯ ಮುಖಾಂತರ ರಮೇಶ್ ಸಿ ಬನ್ನಿಕೊಪ್ಪ ನಮಗೆ ಕಟ್ಟಿಕೊಡ್ತಾರೆ. ಬಹಳ ಸೊಗಸಾಗಿ ಆಕರ್ಷಕವಾಗಿ ಈ ಪುಸ್ತಕವನ್ನು ಇಲ್ಲಿ ರೂಪಿಸಲಾಗಿದೆ. ಮತ್ತೊಮ್ಮೆ ನಾನು ಇಂಥ ಒಂದು ಸೊಗಸಾದ ಪುಸ್ತಕವನ್ನು, ವಿಶೇಷವಾಗಿ ಬದುಕಿನ ಮೀಮಾಂಸೆಯನ್ನು, ಜೀವನ ಮೀಮಾಂಸೆಯನ್ನು ಈ ಹಾಫ್ ಚಹಾದ ಮುಖಾಂತರ ಕಟ್ಟಿಕೊಟ್ಟಂತಹ ಗೆಳೆಯ ರಮೇಶ್ ಬನ್ನಿಕೊಪ್ಪ ಅವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೃಜನ ಸಮತ ಪ್ರಕಾಶನ ಹಲಗೇರಿಯವರು ಈ ಕೃತಿಯನ್ನು ಪ್ರಕಟಿಸಿದ್ದಾರೆ. ಇಂಥ ಅಮೂಲ್ಯವಾದ ಕೃತಿಗಳು ಇನ್ನಷ್ಟು ನಮ್ಮ ಸಾರಸ್ವತ ಲೋಕಕ್ಕೆ ಬರಲಿ ಅಂತ ಆಶಿಸ್ತಾ, ಇದೊಂದು ಬದುಕಿನ ಜೊತೆ ಮುಖಾಮುಖಿ ಇದ್ದಂತೆ ಈ ಪುಸ್ತಕದ ಓದು ಅನ್ನುವಂಥದ್ದು ನಮ್ಮ ಜೀವನದ ಜೊತೆ ಮುಖಾಮುಖಿ ಅನ್ನುವಂಥ ಭಾವದೊಂದಿಗೆ ಈ ಒಂದು ಕೃತಿಯ ಪರಿಚಯದ ಕೊನೆಯ ಹಂತಕ್ಕೆ ನಾನು ಬರ್ತೇನೆ. ಆತ್ಮೀಯರೇ, ಹಾಫ್ ಚಹಾ ಒಂದು ಓದು ವಿಶೇಷವಾದ ಅನುಭವವನ್ನು ಕೊಡ್ತದೆ. ದಯವಿಟ್ಟು ನೀವೆಲ್ಲ ಈ ಪವನಯಾನದ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ ಮತ್ತು ನಿಮ್ಮ ಅನುಭವಗಳನ್ನು, ನಿಮ್ಮ ಅಭಿಪ್ರಾಯಗಳನ್ನು ಈ ಒಂದು ಭಾಗವನ್ನು ನೋಡಿದ ಮೇಲೆ, ಈ ಒಂದು ಪರಿಚಯ ಕಾರ್ಯಕ್ರಮ ನೋಡಿದ ಮೇಲೆ ಮುಕ್ತವಾಗಿ ನಮ್ಮೊಡನೆ ಅಭಿಪ್ರಾಯ ಹಂಚಿಕೊಳ್ಳಿ ಅಂತ ನಾನು ತಮ್ಮಲ್ಲಿ ಕೋರ್ತಾ, ಮತ್ತೊಮ್ಮೆ ನೀವೆಲ್ಲ ನಮಗೆ ಸಹಕರಿಸಬೇಕು. ನಿಮ್ಮೆಲ್ಲ ಅಪರೂಪದ ವಿಷಯಗಳನ್ನು ನಮಗೆ ಕೊಡಬೇಕು. ನೀವೆಲ್ಲ ಕೂಡ ನೀವು ಬರೆದಂಥ ಹೊಸ ಪುಸ್ತಕಗಳಿದ್ದರೆ ನಮಗೆ ಕಳಿಸ್ಬೇಕು ಅಂತ ನಾನು ಹೇಳ್ತಾ, ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ನೀವು ಸಂಪರ್ಕಿಸಬೇಕು. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ.